ಸರ್, ಈಗ ನಿನ್ನೆ ಸಿಎಂ ಭೇಟಿ ಮಾಡಿದ್ರಿ, ಆ, ಏನು ಏನು ವಿವರಣೆ ಕೊಟ್ರಿ ಅಂತ ಸರ್?
ನೆ ನೆನ್ನೆ ಸಿ ಎಮ್ಗೆ ಭೇಟಿ ಮಾಡಿ ನನ್ನ ಮೇಲೆ ಏನು ಆರೋಪ ಬಂದಿತ್ತು, ನನ್ನ ಮೇಲೆ ಆರೋಪ ಬಂದಿಲ್ಲ, ಈ ಮಾಧ್ಯಮದವರು ಸೃಷ್ಟಿ ಮಾಡಿರೋದು. ಎಲ್ಲೂ ಬಿ ಆರ್ ಪಾಟೀಲ್ ಅವರು ಜಮೀರ್ ಒಂದು ನಿಮಿಷ ಒಂದು ನಿಮಿಷ ನಾನು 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 ಕಂಪ್ಲೀಟ್ ಮಾಡ್ತೀನಿ ಕೇಳಿ.
ಸರ್, ಮಾಧ್ಯಮ ಸೃಷ್ಟಿಯಲ್ಲಿ ಬಿ ಆರ್ ಪಾಟೀಲ್ ಅವ್ರ ಹೇಳಿಕೆ ಮಾಡಿ. ಹಾ ಸರ್,
ಅವರು ಮಾಧ್ಯಮದಲ್ಲಿ ಇವರು ಸ ಬಿ ಆರ್ ಪಾಟೀಲ್ ಅವರು ನನ್ನ ಮೇಲೆ ನೇರವಾಗಿ ಏನೂ ಆರೋಪ ಮಾಡಿಲ್ಲ. ಅವ್ರೇನಂತ ಮಾತಾಡಿದರು ಮೊನ್ನೆನೂ ನಾನು ಡೀಟೇಲಾಗಿ ಹೇಳಿದ್ದೀನಿ ನಾನು. ಅವ್ರೇನಂದರು ನಮ್ಮ ಪಿ ಎಸ್ಗೆ ಮಾತಾಡುವಾಗ, ನಾನು ಪತ್ರಗಳು ಕೊಟ್ಟಿದ್ದೆ, ನಾನು ಯಾರೋ ಪಂಚಾಯತ್ ಮೆಂಬರ್ ಬ ಪಂಚಾಯತಿ ಅಧ್ಯಕ್ಷ ಬಂದಿದ್ದ, ಅವ್ನು ಬಂದು ಪತ್ರ ಕೇಳಿದ್ರು, ಅವ್ನ ಪತ್ರದ ಮೇಲೆ ಮನೆಗಳು ಆಗಿದೆಯಲ್ಲ, ಇದೇನು ನಡೀತಾ ಇದೆ ಅಂತ ಕೇಳಿದ್ರು. ಅವ್ರು ನಮ್ಮ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳಿಲ್ಲ, ನನ್ನ ಬಗ್ಗೆನೂ ಹೇಳಿಲ್ಲ. ಈ ಮಾಧ್ಯಮದಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನೇ ಬಂತು, ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಿಲ್ಲೋ ಗೊತ್ತಿಲ್ಲ, ಈ ಜನ್ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಇರಲಿಲ್ಲ, ದಿಲ್ಲಿಗೆ ಹೋಗಿದ್ರು. ನಿನ್ನೆ ಬಂದಾದಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡಬೇಕಾಗ್ತದೆ, ಏನಾಗಿದೆ, ಹೆಂಗೆ, ಏನಾಗಿ ಏನೇನಾಗಿದೆ ಅಂತ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು. ಟೋಟಲ್ ಅವ್ರು ಒಟ್ಟಾಗಿ ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ನಾನು ಎರಡು ಸಾವಿರ ಮನೆ ಕೇಳಿದರು ಬಿ ಆರ್ ಪಾಟೀಲ್ ಅವ್ರು ಕೇಳಿದೆ. ಟೋಟಾಗಿ ಒಟ್ಟಾಗಿ ಅವ್ರು ಕೇಳಿದ್ದು ಎರಡು ವರ್ಷದಲ್ಲಿ ಆರು ಸಾವಿರ ಮನೆಗಳು ಕೇಳಿದರು. ಪತ್ರ ಕೊಟ್ಟಿದ್ದು ನನಗೆ ಆರು ಸಾವಿರ, ಆರು ಸಾವಿರದಲ್ಲಿ ನಾವು ಒಂಬೈನೂರು ಐವತ್ತು ಮನೆಗಳು ಕೊಟ್ಟಿದ್ವಿ. ಅದೇ ಒಂದೊಂದು ಪಂಚಾಯತ್ಗೆ ಇನ್ನೂರು, ಇನ್ನೊಂದು ಪಂಚಾಯತ್ಗೆ ಇನ್ನೂರು, ಇನ್ನೊಂದು ಪಂಚಾಯತ್ ಮುನ್ನೂರು ಅಂತ ಕೊಟ್ಟಿದ್ವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗೆ ವರದಿ ಕೊಡಬೇಕಾಗಿತ್ತು, ನಿನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ.
ಅವ್ರೇನು ಹೇಳಿದ್ರು ಸರ್? ಸಿಎಂ ಹೇಳಿದ್ರು
ಏನಿಲ್ಲ, ಅವ್ರಿಗೂ ಗೊತ್ತಿದೆ ಕನ್ವಿ ಈಗ
ಸಿ ಎಂ ಕನ್ವಿನ್ಸ್ ಆಗಿದ್ರೆ ಸರ್, ಈಗ ಇಲಾಖೆ ನಿಮ್ಮ ಮೇಲೆ ಅಲ್ಲದೆ ಇದ್ರು ಇಲಾಖೆ ಮೇಲೆ ಹಿಂದೆ ಒಂದು ಆರೋಪ ಮಾಡಿದ್ದವರು
ಸಿ ಎಂ ಅವ್ರ ಹತ್ರ ಮಾತಾಡುವಾಗ ಸರ್, ನಿಮ್ಮ ಆರೋಪಕ್ಕೆ ಸಂಬಂಧಪಟ್ಟಾಗೆ ಸಿ ಎಂ ಅವ್ರ ಹತ್ರ ಮಾತಾಡೋದು ಕೂಡ ಒಂದಷ್ಟು ಭಾವುಕರಾದ್ರೆ ನೀವು ಅಂತ ಹೇಳ್ತಾರೆ.
ಹಾಂ ಯಾರು?
ಅಂದ್ರೆ ನೀವು ತನ್ನ
ನೀವು ಭಾವುಕರಾಗಿ ಹೇಳ್ಕೊಂಡ್ರಿ,
ಬಹಳ
ವಿರುದ್ಧ
ಸುಮ್ಮನೆ ಅಲಿಗೇಷನ್.
ಬೇಜಾರಾಗಿದ್ರೆ ಅಂತ
ಏ ಛೇ ಛೇ ಛೇ, ಆ ಥರ ಈ ಆ ಥರ ಆ ಥರ ಏನೇನೂ ಇಲ್ಲ.
ಆರೋಪ ಬಂದಿರೋದು
ಮೊನ್ನೆ ಮುಖ್ಯಮಂತ್ರಿಗಳಿಗೂ ವರದಿ ಕೊಡಬೇಕಾಗಿತ್ತು, ನೆ ವರದಿ ಅವರಿಗೆ ಮನೆ ಮುಖ್ಯಮಂತ್ರಿಗಳು ಮಾತಾಡಿದ್ದೀನಿ.
ಸರ್. ತಾವು ಬಿ ಆರ್ ಪಾಟೀಲ್ ಅವ್ರ ಜೊತೆ ಮಾತಾಡಿದ್ರ
ನಿನ್ನೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲೋ ಬೇರೆ ಕಡೆ ಹೋಗಿದ್ರು. ಮೊನ್ನೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಇದ್ದರು. ಆಮೇಲೆ ಸಿ ಎಂ ತ ಭೇಟಿ ಮಾಡಿದಂತೆ. ಸಂಜೆ ನಾನು ಫೋನ್ ಮಾಡಿದ್ರು ಹತ್ತುವರೆಗೆ, ಎಲ್ಲಿ ಹತ್ತುವರೆಗೆ ಎಲ್ಲಿ ಭೇಟಿ ಮಾಡ್ದಂತ, ಆಮೇಲೆ ನಾಳೆ ಬೆ ನಾಳೆ ಭೇಟಿ ಮಾಡು ಅಂತ ಹೇಳಿದ್ದೀನಿ. ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಬರ್ ಬಂದರೆ ಬರ್ಬೋದು ಅವರು. ಹ್ಞೂ
ಅಲ್ಲ, ಇವತ್ತೆಲ್ಲ ಸುರ್ಜೇವಾಲಾ ಬರ್ತಾ ಇದಾರೆ ಅಂತಲ್ಲ ಸರ್, ಎಮ್ ಎಲ್ ಎಗಳ ಸಮಸ್ಯೆ ಕೇಳೋದಕ್ಕೆ ಮೂವತ್ತನೇ ತಾರೀಕು.
ಮೂವತ್ತನೇ ತಾರೀಕಿಗೆ ಸರ್.
ಸುಜ್ಜಾಲ ಗೊತ್ತು, ಅದು ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದು ಸುಜ್ಜಾಲ ಬರ್ತದೆ ನನಗೆ ಗೊತ್ತಿಲ್ಲ, ನನ್ನ ಗಮನದಲ್ಲಿಲ್ಲ. ಹ್ಞೂ
ಅಲ್ಲ, ಅವರೊಬ್ಬರೆಲ್ಲ ಸುಮಾರು ಜನ ಎಮ್ ಎಲ್ ಎಗಳು ಮಾತನಾಡ್ತಾ ಇದ್ದಾರೆ,
ಅಲ್ಲ ಸರ್,
ಹಾಂ
ಸರ್ಕಾರದ ಸಚಿವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಮ್ಮ ಡಿಮ್ಯಾಂಡ್ಗಳಿಗೇನು ಸ್ಪಂದಿಸ್ತಾ ಇಲ್ಲ ಅಂತ.
ಯಾರು?
ರಾಜು ಕಾಗೆ ಮಾತಾಡಿದ್ದಾರೆ, ಗೋಪಾಲ್ ಕೃಷ್ಣ ಮಾತಾಡಿದ್ದಾರೆ, ಬೇಳೂರು ಮಾತಾಡಿದ್ದಾರೆ.
ರಾಜು ಕಾಗೇನು ರಾಜು ಕಾಗೇನವ್ರು ನಿನ್ನೆ ಬಂದು ಮನೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ, ಭೇಟಿ ಮಾಡಿ ಹೋದರು. ಬೇರೆ ಎಮ್ ಎಲ್ ಎಗಳು ಆ ಥರ ಯಾರೂ ಅಸಮಾಧಾನ ಇದ್ದಂಗಿಲ್ಲ, ಆ ಥರ ಅಸಮಾಧಾನ ಯಾರೂ ಇದ್ದಂಗಿಲ್ಲ. ಹ್ಞೂ
ಸರ್ ಸರ್ ಈಗ ಸರ್ ಈ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿದ್ರು, ಯಾವುದೇ ರೀತಿಯಲ್ಲೂ ದೊಡ್ಡ ಮಟ್ಟದ ಬದಲಾವಣೆ Congress ಅಲ್ಲಿ ಇಲ್ಲ ಡಿಸೆಂಬರ್ ಅಲ್ಲಿ, ಅವೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ.
ಯಾರು
ಈಗ ರಾಜಣ್ಣವ್ರು ಹೇಳ್ತಿದ್ದಾರೆ ಪವರ್ ಸೆಂಟರ್ಗಳು ಜಾಸ್ತಿ ಇದಾವೆ, ಹಾಗಾಗಿ ಸಿಎಂ ಅವರು ಎರಡ್ ಸಾವಿರದ ಹದಿಮೂರು ಸಿಎಂ ಅನ್ನೋದು
ಈಗ ನೋಡಿ ಸರ್, ನಾನು ಪದೇ ಪದೇ ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು, ನಾಳೆನೇ ನಿರ್ಧಾರ ತೊಗೊಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ. ನಾನಿರಲಿ, ರಾಜಣ್ಣ ಇರಲಿ, ಮತ್ತೊಬ್ಬ ಇರಲಿ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ.
ಅಲ್ಲ, ಪವರ್ ಪವರ್ ಸೆಂಟರ್ಗಳು ಜಾಸ್ತಿ
ಸಿಎಂ ಬದಲಾವಣೆ ವಿಚಾರವಾಗೂ ಸರ್?
ಪ ಯಾರು ಅದನ್ನ ಅವ್ರು ಅವ್ರು ಕೇಳಿ ಅವ್ರನ್ನೇ ಕೇಳಬೇಕು ನೀವು.
ಇದಾವೆ ಈಗ ಅಂತ ಹೇಳ್ತಿದ್ದಾರೆ ರಾಜಣ್ಣವರು.
okay sir, thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.